ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ತಾವರೆಕೆರೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಾತ್ಯತೀತ ಜನತಾದಳದ ಶಕ್ತಿ ಪ್ರದರ್ಶನ, ನಿಖಿಲ್ ಕುಮಾರಸ್ವಾಮಿ ಅವರ ಅಮೋಘ ಭಾಷಣ, ಜವರಾಯಿಗೌಡರವರ ಒಂದಷ್ಟು ಮಾತುಗಳು, ಉಳಿದಂಥ ನಾಯಕರ ಬಹುತೇಕ ಮಾತುಗಳು ನಿಮ್ಮ ಗಮನಕ್ಕೆ ತರುವಂಥ ಈ ವಿಶೇಷ ಕಾರ್ಯಕ್ರಮ. ಜಾತ್ಯತೀತ ಜನತಾದಳದ ಸದಸ್ಯತ್ವ ಅಭಿಯಾನದಲ್ಲಿ ಪ್ರಪ್ರಥಮ ಬಾರಿಗೆ ನಡೆದಂಥ ಯಶವಂತಪುರ ಕ್ಷೇತ್ರ ತಾವರೆಕೆರೆಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಕಾರ್ಯಕ್ರಮದಲ್ಲಿ ಆರು ಪಂಚಾಯಿತಿಯವರು ಮಾತ್ರ ಸೇರಿದಂಥದ್ದು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಸೇರಿದರು. ವೇದಿಕೆ ಮೇಲಿದ್ದಂಥ ಗಣ್ಯಾತಿ ಗಣ್ಯರು ಇಷ್ಟು ದೊಡ್ಡ ಸಮಾರಂಭ, ಇಷ್ಟು ದೊಡ್ಡ ಸಮಾವೇಶ ಅಂಥೇಳಿ ಖುಷಿಯಿಂದ ಮಾತನಾಡ್ತಾ ಇದ್ದರೆ, ಜವರಾಯಗೌಡರು ಮಧ್ಯ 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 ಹೇಳ್ತಾ ಇದ್ರು, ಇದು ಕೇವಲ ಆರು ಪಂಚಾಯಿತಿ ಮಾತ್ರ, ಕ್ಷೇತ್ರದಲ್ಲ ಕ್ಷೇತ್ರದಲ್ಲ ಅಂತ. ಯಾಕೆ ಅಂತಂದರೆ ಕ್ಷೇತ್ರದ್ದಾಗಿ ಹೋಗಿಬಿಟ್ಟಿದ್ದರೆ ಇನ್ನೂ ಲಕ್ಷಾಂತರ ಜನ ಸೇರಿಸ್ತಾ ಇದ್ವಿ, ಇದು ಕೇವಲ ಆರು ಪಂಚಾಯಿತಿಯ ಸೀಮಿತ ಕಾರ್ಯಕ್ರಮ ಅಂತ ಹೇಳಿ ಅಂತ. ಕಾರ್ಯಕ್ರಮಗಳಿಗೆ ಉದ್ಘಾಟನೆಯನ್ನು ಮಾಡಿದಂಥ ರಾಜ್ಯ ಜಾತ್ಯತೀತ ಜನತಾದಳದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯವರು ಮಾತನಾಡ್ತಾ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ವಿರುದ್ಧ ಹರಿಹಾಯ್ದರು. ನಾವು ಒಂದು ಗಮನಿಸಿದ್ದು ಅಂತ ಹೇಳಿದ್ರೆ, ನಿಖಿಲ್ ಕುಮಾರಸ್ವಾಮಿಯವರಲ್ಲಿ ಪ್ರತಿದಿನ ಪ್ರಬುದ್ಧತೆ ಜಾಸ್ತಿ ಆಗ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಆರಂಭದಲ್ಲಿ ಮಾತನಾಡುವುದಕ್ಕೆ, ಅಂದರೆ ಈ ಹಿಂದೆ ಮಾತನಾಡುವುದಕ್ಕೆ ಒಂದಷ್ಟು ತಡವರಿಸ್ತಿದ್ದಂಥ ನಿಖಿಲ್ ಕುಮಾರಸ್ವಾಮಿಯವರು ಈಗ ಸಾಕಷ್ಟು ಪ್ರಬುದ್ಧತೆಯಿಂದ ಮಾತನಾಡ್ತಾರೆ, ಯಾವುದೇ ಏಕವಚನಗಳ ಪ್ರಯೋಗವಿಲ್ಲದಂತೆ. ಮುಖ್ಯಮಂತ್ರಿ ಅವರನ್ನು ಭಾಷಣ ಮಾಡಲು ಸಿದ್ದರಾಮಣ್ಣ ಅವರೇ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಿದ್ರು, ಉಪಮುಖ್ಯಮಂತ್ರಿ ಆಗುತ್ತೆ ಶಿವಕುಮಾರಣ್ಣ ಶಿವಕುಮಾರಣ್ಣ ಅಂತ ಸಂಬೋಧನೆಯನ್ನು ಮಾಡಿದ್ರು. ಏಕವಚನದಲ್ಲಿ ಮಾತನಾಡಲಿಲ್ಲ. ನಿಮಗಿಂತ ವಯಸ್ಸಿನಲ್ಲಿ ಅತ್ಯಂತ ಚಿಕ್ಕವನು ನಾನು ಅನ್ನುವಂಥ ರೀತಿಯಿಂದಲೇ ಭಾಷಣವನ್ನು ಮಾಡಿದಂಥ ನಿಖಿಲ್ ಕುಮಾರಸ್ವಾಮಿಯವರ ಶಬ್ದ ಪ್ರಯೋಗಗಳು ಅಭಿನಂದನೆಗೆ ಪಾತ್ರವಾಗಿರ್ತಕ್ಕಂಥದ್ದು, ಮೆಚ್ಚಲೇಬೇಕಾಗುತ್ತೆ. ಅವರು ಅನೇಕ ವಿಚಾರಗಳನ್ನು ಹೇಳಿದರು. ಗ್ರೇಟರ್ ಬೆಂಗಳೂರು ಮಾಡೋದರ ಮೂಲಕವಾಗಿ ಇಡೀ ಬೆಂಗಳೂರನ್ನು ಮಣ್ಣು ಪಾಲು ಮಾಡ್ತಾ ಇದ್ದಾರೆ ಅಂತ ಹೇಳೋದ್ರ ಜೊತೆಗೆ ನಮ್ಮ ಮೇಲೆ ಮಾಡಿರ್ತಕ್ಕಂಥ, ನನ್ನ ತಾಯಿ ಮೇಲೆ ಮಾಡಿರ್ತಕ್ಕಂಥ ಆರೋಪಕ್ಕೂ ಕೂಡ ಅವರು ಉತ್ತರವನ್ನು ಕೊಟ್ಟರು. ಸಾಕಷ್ಟು ಮಾತುಗಳನ್ನು ಆಡಿ, ನಾನು ಯಾವುದೇ ಕಾರಣಕ್ಕೂ ಯಶವಂತಪುರ ಕ್ಷೇತ್ರದ ಚುನಾವಣೆಗೆ ಬರುವುದಿಲ್ಲ ಅನ್ನುವ ಸ್ಪಷ್ಟತೆಯನ್ನು ಕೊಟ್ಟರು. ನಾನು ಯಾಕೆ ಚುನಾವಣೆ ನಿಲ್ಲಬೇಕಾಯಿತು, ಕಾರ್ಯಕರ್ತರಿಗೆ ತಲೆದಂಡವಾಗಬೇಕಾಯಿತು, ಹಾಗಾಗಿ ನಾವು ನಿಂತಿದ್ದೇವೆ ಎನ್ನುವಂಥ ಮಾತುಗಳನ್ನು ಕೂಡ ಆಡದಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ನಿಲ್ಸ್ಕೊಂಡು ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಬಹಳ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುತ್ತೆ, ಒಂದು ಹೇಳಿಕೆಯನ್ನ ಕೊಟ್ರು. ದೇವೇಗೌಡ್ರೆ, ನೀವು ನಿಮ್ಮ ಅಳಿಯನ್ನ ಕಳಿಸಿ ಬೆಂಗಳೂರು ಗ್ರಾಮಾಂತರ ಸಂಸತ್ ಚುನಾವಣೆಗೆ ನಿಲ್ಸ್ಕೊಳ್ತಕ್ಕಂಥದ್ದು ಗೊತ್ತಿದ್ದಾಗ ನಮಗೆ ನಿಮ್ಮ ಮೊಮ್ಮಗನ್ನ ಸೋಲ್ಸೋದು ಹೆಂಗೆ ಅಂತ ಗೊತ್ತಿರ್ಲಿಲ್ವಾ ಅಂತಕ್ಕಂಥದ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನನಗೆ ವಯಸ್ಸು ಬಹಳ ಚಿಕ್ಕದಿದೆ, ಆದ್ರೆ ವಾಸ್ತವ ಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಹೆಜ್ಜೆಯನ್ನ ಹಾಕ್ತಕ್ಕಂಥವ್ನು ನಾನು. ಯಾವುದೋ ಉತ್ಪ್ರೇಕ್ಷೆಗೆ ಒಳಗಾಗಿ, ಯಾವುದೋ ಆಸೆ ಇಟ್ಕೊಂಡು, ಆಕಾಂಕ್ಷೆಗಳಿಟ್ಕೊಂಡು ನಾನು ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಬಹುಶಃ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಶಾಸಕ ಸ್ಥಾನ ನೋಡ್ತಾ ಇದ್ದ ನಿಖಿಲ್ ಕುಮಾರಸ್ವಾಮಿ. ನಾನು ಯಾವತ್ತೂ ಕೂಡ ರಾಜಕಾರಣದಲ್ಲಿ ಯಾವ ಅಧಿಕಾರವನ್ನ ಬಯಸಿ, ಯಾವ ಅಪೇಕ್ಷೆಗಳನ್ನ ಇಟ್ಕೊಂಡು ಬಂದಿರತಕ್ಕಂಥವನಲ್ಲ. ಯಾವ ರೀತಿ ಕುಮಾರಣ್ಣ ಅವರು ಚಲನಚಿತ್ರ ಡಿಸ್ಟ್ರಿಬ್ಯೂಟರ್ ಆಗಿ, ನಿರ್ಮಾಪಕರಾಗಿ ಅವರ ಜೀವನ ವೃತ್ತಿಯನ್ನ ಪ್ರಾರಂಭ ಮಾಡಿದ್ರು, ಅದೇ ರೀತಿ ನಾನೊಬ್ಬ ನಟನಾಗಿ ಚಲನಚಿತ್ರ ನಮ್ಮ ಕನ್ನಡದ ಹೆಮ್ಮೆಯ ಇಂಡಸ್ಟ್ರಿಯಲ್ಲಿ ಪಾದಾರ್ಪಣೆ ಮಾಡಿ ನನ್ನ ಪಾಡಿಗೆ ನಾನು ನನ್ನ ವೃತ್ತಿ ಜೀವನ ಮಾಡ್ತಾ ಇದ್ದಂಥವನು. ಹಾಗಾಗಿ ನಿಮಗನ್ಸಿರ್ಬೋದು, ಚುನಾವಣೆಯಲ್ಲಿ ದುಡುಕಿ ನಿರ್ಧಾರ ತಗೊಬಿಟ್ರು ದೇವೇಗೌಡರ ಕುಟುಂಬ, ಅವ್ರ ಮೊಮ್ಮಗನ್ನ ನಾನು ತೀರಿಸ್ಬಿಟ್ಟೆ ಅಂತ. ನಾನು ನಿರ್ಧಾರವನ್ನ ತೆಗೆದುಕೊಂಡಿದ್ದು ತಾಲೂಕಿನ ಮುಖಂಡರು, ಕಾರ್ಯಕರ್ತರುಗಳ ನೋವಿಗೆ ಅಂತಿಮವಾಗಿ ಯಾರಾದ್ರೂ ಒಬ್ರು ತಲೆದಂಡ ಆಗಬೇಕಾಗಿತ್ತು, ತಲೆ ಕೊಡಬೇಕಾಗಿತ್ತು. ಚುನಾವಣೆಯ ಗೆಲುವು ಸೋಲು ನಿಮ್ಮ ಕುಟುಂಬ ನೋಡಿದೆ, ದಯವಿಟ್ಟು ನಮ್ಮನ್ನ ಬೀದಿ ಪಾಲು ಮಾಡಬೇಡಿ ಅಂತ ಬಂದು ಕಾರ್ಯಕರ್ತರು ನಮ್ಮ ಎದೆ ಮೇಲೆ ನಿಂತಂತ ಸಂದರ್ಭದಲ್ಲಿ ಅವರಿಗೋಸ್ಕರ ಶರಣಾಗಿ ನನ್ನ ಚುನಾವಣೆ ನಿಂತೆ ಹೊರತುಪಡಿಸಿ ಉಪಮುಖ್ಯಮಂತ್ರಿಗಳೇ, ನಿಮ್ ಬೆನ್ನು ನೀವು ತಟ್ಕೋಬಹುದು, ತಟ್ಕೊಳ್ಳಿ, ಟೈಮ್ ಬರ್ತದೆ. ಜನತಾದಳ ಪಕ್ಷದ ಕಾರ್ಯಕರ್ತರು ಪಾಪ ವಿಧಾನಸೌಧದ ಒಳಗಡೆ ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಮೊನ್ನೆ ನಡೆದಂತ ಸದನದಲ್ಲಿ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು ಸದನ, ಅದೊಂದು ಪುಣ್ಯ ಸ್ಥಳ. ಅದನ್ನ ಹೊರತುಪಡಿಸಿ ಜನತಾದಳ ಪಕ್ಷ ಎರಡು ಸೀಟ್ಗೆ ಕುಸಿದೊಯ್ತದೆ, ಮತ್ತೊಬ್ರು ಮಹಾನುಭಾವರು ಅದಕ್ಕೆ ಪುಷ್ಟಿ ಕೊಡುವಂತೆ ಉಪಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ಜನತಾದಳ ಪಕ್ಷ ಅವರು ಮತ್ತೊಂದು ರಾಷ್ಟ್ರೀಯ ಪಕ್ಷದ ಜೊತೆಗೆ ವಿಲೀನ ಮಾಡಿಬಿಡ್ತಾರೆ ಅಂತ ಅಪಹಾಸ್ಯ ಮಾಡಿದ್ರಿ. ಒಂದ್ ಪ್ರಶ್ನೆ ಕೇಳ್ತೀನಿ ಮಾನ್ಯ ಸಿದ್ದರಾಮಣ್ಣ ಅವರೇ, ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ನಿಮಗೆ ನಿಜಕ್ಕೂ ಕೂಡ ಇಷ್ಟು ವರ್ಷ ನೀವು ರಾಜಕಾರಣ ಮಾಡ್ಕೊಂಡ್ ಬಂದಿರಿ, ಬಹಳ ಚಿಕ್ಕ ವಯಸ್ಸಿನ ಹುಡುಗ ನಾನು ನಿಮ್ ಮುಂದೆ, ನಿಮ್ಮ ಅನುಭವಕ್ಕಾಗಿರ್ತಕ್ಕಂಥ ವಯಸ್ಸು ನನಗಾಗಿಲ್ಲ, ಆದ್ರೂ ಕೂಡ ಒಂದು ಪ್ರಶ್ನೆ ಮಾಡ್ತೇನೆ. ಇವತ್ತೇನು ನಮ್ಮನ್ನ ಎರಡು ಸೀಟ್ಗೆ ಜನತಾದಳ ಪಕ್ಷ ಮುಂದೆ ಇಳಿಯುತ್ತೆ ಅಂತಕ್ಕಂಥ ಮಾತನ್ನ ಇಟ್ಟಿದ್ದೀರಿ, ನಿಮಗೇನಾದ್ರೂ ತಾಕತ್ತು, ದಮ್ಮು, ಶಕ್ತಿ ಅನ್ನೋದ್ರ ಬಗ್ಗೆ ರಾಮನಗರದಲ್ಲಿ ನಿಂತ್ಕೊಂಡೆ ಘೋಷಣೆ ಮಾಡ್ತೀನಿ.
ಆ ಮೂರು ಪದಗಳನ್ನ ನಾನು ಹೇಳ್ತಾ ಇಲ್ಲ, ನೀವು ಚರ್ಚೆ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ ನಿಂತು. ಆ ತಾಕತ್ತು, ದಮ್ಮು ಇವೆಲ್ಲ ಏನಾದ್ರೂ ಸ್ವೀಕಾರ ಮಾಡ್ತಕ್ಕಂಥ ಸವಾಲ್ ತೆಗೆದುಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ರೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇವತ್ತು ಒಬ್ಬ ಜನತಾದಳ ಪಕ್ಷದ ಪ್ರಾದೇಶಿಕ ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ ಒಂದು ಸವಾಲನ್ನ ಹಾಕ್ತಾನೆ. ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ, ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಕನಿಷ್ಠ ಪಕ್ಷ ಒಂದಲ್ಲ ಎರಡು ಸೀಟ್ ನೀವು ತಗೊಳ್ಳಿ, ಆಮೇಲೆ ನಾವು ಉತ್ತರ ಕೊಡ್ತೇವೆ. ನಿಮ್ಗೆ ಯಾಕೆ ಜನತಾದಳ ಪಕ್ಷದ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಚಿಂತೆ? ಪಾಪ ನಿಂತಲ್ಲಿ, ಹೋದಲ್ಲಿ, ಬಂದಲ್ಲಿ ಅದೆಲ್ಲ ಮಂಡ್ಯದಲ್ಲಿ ನಿಂತ್ಕೊಂಡು ಹೇಳ್ತೀರಿ, ಮದ್ದೂರಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತೀರಿ. ಬಂದ್ಬಿಡಿ ಜನತಾದಳ ಪಕ್ಷದ ಕಾರ್ಯಕರ್ತರು, ನಿಮಗ್ ಭವಿಷ್ಯ ಎಲ್ಲ ಬಂದ್ಬಿಡಿ ಬಂದ್ಬಿಡಿ ಅಂತೀರಿ. ನಿಮ್ಮ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ. ದಯವಿಟ್ಟು ಸ್ವಲ್ಪ ಸಹನೆಯಿಂದ ವರ್ತನೆ ಮಾಡಿ. ಅಂತಕ್ಕಂಥದ್ದು ಸುಮ್ಮನೆ ನಿಮ್ ಮೇಲೆ ಗೂಬೆ ಕೂರಿಸಿ ಟೀಕೆ ಮಾಡಿ ಸುಮ್ಮನೆ ಮಾತನಾಡ್ತಕ್ಕಂಥದಕ್ಕೆ ನಾವು ಸಿದ್ರಿಲ್ಲ. ಅಷ್ಟು ವಿಷಯಗಳು ಇವತ್ತು ನಮ್ಮ ಮುಂದೆ ಕೊಟ್ಟಿದ್ದೀರಿ ನೀವು, ನಾವು ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ ಆಗೋದಿಲ್ಲ. ಆ ಹದಿನೇಳು ಸಾವಿರ ಕೋಟಿ ಸುರಂಗ ಮಾರ್ಗದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳೇ ಎಷ್ಟು ಪರ್ಸೆಂಟ್ ಕಮಿಷನ್ ತಗೋತಾ ಇದೆಯಣ್ಣ? ರಾಜ್ಯದ ಜನತೆ ಮುಂದೆ ಶ್ವೇತಪತ್ರ ಹೊರಡಿಸೋಣ. ಯಾರು ಕೊಡ್ತಾ ಇದೆಯಣ್ಣ? ಯಾವ ಮಹಾನ್ ಭಾವರಿಗೆ ಕಾಂಟ್ರಾಕ್ಟ್ ಕೊಡ್ತಾ ಇದೆಯಣ್ಣ? ಶಿವಕುಮಾರಣ್ಣ ಕೊಡೋಣ ಉತ್ತರನ.
ನಿಖಿಲ್ ಕುಮಾರಸ್ವಾಮಿಯವರ ಮಾತುಗಳನ್ನು ಆಡಿದ ನಂತರದೊಳಗೆ ಅದಕ್ಕೂ ಪೂರ್ವಭಾವಿಯಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಅಧ್ಯಕ್ಷ ಟಿ ಎನ್ ಜವರಾಯಗೌಡರು ಸ್ವಾಗತ ಭಾಷಣವನ್ನು ಮಾಡಿದರು. ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರಿದರು. ಅವರು ಕೂಡ ನಿಖಿಲ್ ಕುಮಾರಸ್ವಾಮಿಯವರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಆಡಿದ್ರು. ಅವರು ಆಡಿದಂಥ ಮಾತುಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಜನರೊಂದಿಗೆ ಜನತಾದಳ ಎಂಬ ಕಾರ್ಯಕ್ರಮವನ್ನ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಮಾನ ಅಭಿಯಾನವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ದೇವೇಗೌಡರ ಮೂರನೇ ಕುಡಿ ಕುಮಾರಣ್ಣನವರ ಸುಪುತ್ರರು ಆದಂತ ನಿಖಿಲ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಅಭೂತಪೂರ್ವವಾದ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಏನು ಐವತ್ತು ದಿವಸಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಈ ಪಕ್ಷದ ಉಳಿವಿಗಾಗಿ ಚಿರ ಯುವಕ ಬಹಳ ಧೈರ್ಯಶಾಲಿಯಾಗಿ ಕುಮಾರನ ಸುಪುತ್ರರಾಗಿ ಈ ರಾಜ್ಯವನ್ನ ಸುತ್ತಾ ಇದ್ದಾರೆ. ಹಿಂದೆ ಕುಮಾರಣ್ಣ ಅವರಿಗೆ ಏನು ಅಭೂತಪೂರ್ವವಾದ ಬೆಂಬಲ ದೊರೆತಿತ್ತು, ಅದೇ ಬೆಂಬಲ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊರೀತಾ ಇದೆ. ಕುಮಾರಣ್ಣನವರು ದೇವೇಗೌಡರ ನಾಯಕತ್ವವನ್ನ ನಲವತ್ತಾರನೇ ವಯಸ್ಸಿಗೆ ವಹಿಸಿಕೊಂಡು ಕೇವಲ ಯಾವುದೇ ಅನುಭವ ಇಲ್ಲದೆ ಇಪ್ಪತ್ತು ತಿಂಗಳಿಗೆ ಮುಖ್ಯಮಂತ್ರಿಯಾಗಿ ಇಪ್ಪತ್ತು ತಿಂಗಳು ಕೊಟ್ಟಂತ ಆಡಳಿತವನ್ನ ಇವತ್ತು ರಾಜ್ಯದ ಜನ ಮೂಲೆ ಮೂಲೆ ಮಾತಾಡ್ತಾರೆ. ಅಂತ ಸುಪುತ್ರರಾದಂತ ನಿಖಿಲ್ ಕುಮಾರಸ್ವಾಮಿ ಅವರು ಮೂರು ಸರಿ ಸೋತಿರ್ಬೋದು. ನಾವು ನೀವೆಲ್ಲ ಸೇರಿ ಅದೇ ಕುಮಾರಣ್ಣನವರು ನಲವತ್ತಾರು ವರ್ಷಕ್ಕೆ ಏನು ಮುಖ್ಯಮಂತ್ರಿ ಆದ್ರು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಡಬೇಕು. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಪಕ್ಷದ ಯುವ ನಾಯಕ ಅವರನ್ನ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಮನಸಾರೆ ಏನು ಪ್ರೀತಿಸ್ತಾ ಇದ್ದೀರಾ, ಪ್ರೀತಿ ನಿರಂತರವಾಗಿ ಇರಲಿ ಅಂತ ಹೇಳಿ ನಾನಿವತ್ತು ವೇದಿಕೆಗೆ.
ಬಿ ಬಿ ಎಂ ಪಿಯ ಮಾಜಿ ಸದಸ್ಯ ಎ ಎಂ ಹನುಮಂತೇಗೌಡರು ಆರಂಭದೊಳಗೆ ಮಾತನಾಡ್ತಾ ಮುಂದಿನ ಮುಖ್ಯಮಂತ್ರಿ ನಿಖಿಲ್ ಕುಮಾರಸ್ವಾಮಿ ಅಂತ ಹೇಳಿದ್ದಾರೆ. ಯಾವ ಅರ್ಥದೊಳಗೆ ಅವರು ಅದನ್ನು ಹೇಳಿದ್ರೋ ಗೊತ್ತಿಲ್ಲ. ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂತಿದ್ದರು, ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಮುಖ್ಯಮಂತ್ರಿಗೆ ಬಂದು ನಿಂತಿದ್ದಾರೆ ಅಂತಂದರೆ ವಿಜಯೇಂದ್ರನ ಪರಿಸ್ಥಿತಿ ಏನು ಗೊತ್ತಿಲ್ಲ ಬಿ ಜೆ ಪಿ ಒಳಗೆ, ಅಥವಾ ಗೊತ್ತಿಲ್ಲ, ಅಥವಾ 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 ನೀವು ಲೆಕ್ಕಾಚಾರ ಹಾಕೊಳ್ಳಿ. ಎ ಎಂ ಹನುಮಂತೇಗೌಡರು ನಿಖಿಲ್ ಕುಮಾರಸ್ವಾಮಿಯವರು ಮುಂದಿನ ಮುಖ್ಯಮಂತ್ರಿ ಅಂತ ಅಲ್ಲಿ ಘೋಷಣೆ ಮಾಡಿಬಿಟ್ರು, ಏನಾಗುತ್ತೋ ಗೊತ್ತಿಲ್ಲ.
ಶಾಸಕರು ಟಿ ಎನ್ ಜವರಾಯಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ನಿಖಿಲ್ ಕುಮಾರಣ್ಣವ್ರಿಗೆ, ಮುಂದಿನ ಶಾಸಕರಾಗುವಂತ ಟಿ ಎನ್ ಜವರಾಯಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ನಿಖಿಲ್ ಕುಮಾರಣ್ಣವ್ರಿಗೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಜನರೊಂದಿಗೆ ಜನತಾದಳ, ಜೆಡಿಎಸ್ ಪಕ್ಷದ ಮುಖಂಡರೊಂದಿಗೆ ಜನತಾದಳ, ಜೆಡಿಎಸ್ ಪಕ್ಷದ ಕಾರ್ಯಕರ್ತರೊಂದಿಗೆ ಜನತಾದಳ, ಜೆಡಿಎಸ್ ಪಕ್ಷದ ಮತದಾರರೊಂದಿಗೆ ಜನತಾದಳ, ಜವರಾಯಗೌಡರಿಂದಲೇ ಜನತಾದಳ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗಿರುವಂತಹ ನಿಖಿಲ್ ಕುಮಾರ್ ಅವರು ಆಗಮಿಸಿದ್ದಾರೆ. ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಬೇಕು, ನಮ್ಮ ಪಕ್ಷದ ಶಕ್ತಿ ಸಾಮರ್ಥ್ಯವನ್ನ ತೋರಿಸ್ಕೊಡ್ಬೇಕು ಅನ್ನೋ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ, ಬಂಧುಗಳೇ, ಕಾರ್ಯಕ್ರಮದಲ್ಲಿ ಶಾಂತಿ ಮತ್ತು ಶಿಸ್ತನ್ನ ಕಾಪಾಡಬೇಕು ಅಂತ ಹೇಳಿ ಕೋರ್ತೇನೆ.
ದೇಶದ ಭವಿಷ್ಯವನ್ನ ರೂಪಿಸ್ತಕ್ಕಂಥವ್ರು ನಾವೆಲ್ಲರೂ ಯಾಕೆ ಯಾವ ಪಕ್ಷಕ್ಕೆ ಸದಸ್ಯತ್ವ ಪಡಿಬೇಕು ಅನ್ನೋದನ್ನು ತಮ್ಮೆಲ್ಲರಿಗೂ ಸೂಕ್ಷ್ಮವಾಗಿ ಹೇಳೋದಕ್ಕೆ ಬಯಸ್ತಿದ್ದೆ. ಬಂಧುಗಳೇ, ಮೊದಲನೆಯದಾಗಿ ಭಾರತ್ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ. ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಮೊದಲನೆಯದಾಗಿ ಬೇಕಾಗಿರೋದು ನಾಯಕತ್ವ. ಸದೃಢ, ಬುದ್ಧಿವಂತ.
ಎಲ್ಲ ನೋಡ್ತಾ ಇದ್ದೀರಿ, ಎಲ್ಲಿ ಹೋದ್ರೂ ಕೂಡ, ಯಾವ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಜಾತ್ಯತೀತ ಜನತಾದಳದ ಪಕ್ಷದ ಕಾರ್ಯಕರ್ತರ ದಂಡು ಇಡೀ ರಾಜ್ಯದಾದ್ಯಂತ ಕ್ಷೇತ್ರದಲ್ಲಿ ಸಂಚರಿಸಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವವನ್ನ ನೋಂದಣಿ ಮಾಡಿ ಜವರಾಗೌಡರಿಗೆ ನೀವೆಲ್ಲರೂ ಕೂಡ ಶಕ್ತಿಯನ್ನ ತುಂಬಬೇಕು. ಈ ಕ್ಷೇತ್ರದಲ್ಲಿ ಅವರನ್ನ ಈ ಕ್ಷೇತ್ರದ ಶಾಸಕರನ್ನಾಗಿ ಮುಂದಿನ ದಿನಗಳಲ್ಲಿ ತಾವು ಮಾಡೇ ಮಾಡ್ತೀರಿ ಅಂತ ಹೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೇನೆ. ಬಂಧುಗಳೇ, ನಮ್ಮ ನಾಯಕರು, ಯುವ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು, ಈಗಾಗಲೇ ನಮ್ಮ ಮಾಜಿ ಮಂತ್ರಿಗಳಾದಂತ ಪುಟ್ಟರಾಜಣ್ಣವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಇವತ್ತು ದೇವೇಗೌಡಜಿಯವರು ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ, ಈ ರಾಷ್ಟ್ರದ ಮುಖ್ಯಮಂತ್ರಿಯಾಗಿ ರೈತರಿಗೆ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಕೂಡ ನಿಮ್ಮ ಮನಸ್ಸಿನಲ್ಲಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಚೆನ್ನನಹಳ್ಳಿ ಗ್ರಾಮ ಪಂಚಾಯತಿ, ಇವತ್ತು ತಾವರೆಕೆರೆ ಗ್ರಾಮ ಪಂಚಾಯತಿ, ಇಲ್ಲಿ ಚೋಳನಾಯಕನಹಳ್ಳಿ ಈ ಗ್ರಾಮ.
ಈ ನಮ್ಮ ಪಕ್ಷದ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಬಂಧುಗಳೇ, ಬಹುತೇಕ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಈ ದೇಶದಲ್ಲಿ ಜಯಪ್ರಕಾಶ್ ನಾರಾಯಣರವರ ಒಂದು ಈ ಕಾಂಗ್ರೆಸ್ಗೆ ವಿರುದ್ಧವಾಗಿ ರಾಷ್ಟ್ರದಲ್ಲಿ ಒಂದು ಹೋರಾಟ ಪ್ರಾರಂಭ ಆಯಿತು. ಅವತ್ತಿನ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ದೇವೇಗೌಡಾಜಿ ಅವರನ್ನ ಬೆಂಬಲಿಸಿ ನಾನು ಸಕ್ರಿಯವಾಗಿ ಒಬ್ಬ ಕಾರ್ಯಕರ್ತನಾಗಿ ಧುಮುಕ್ತಂತವನು. ಇವತ್ತಿನ ತನಕ ಕಾಂಗ್ರೆಸ್ಗೆ ವಿರುದ್ಧವಾಗಿ ಇವತ್ತು ಮತ ಚಲಾಯಿಸಿಕೊಂಡು ಈ ರಾಜ್ಯದಲ್ಲಿ ಹಲವಾರು ಬಾರಿ ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ಮಂತ್ರಿಯಾಗಿ ಈ ಪಕ್ಷದಲ್ಲಿ ಇವತ್ತಿಗೂ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ದೇವೇಗೌಡರು, ಕುಮಾರಣ್ಣವರು ಸಾಕ್ಷಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಿನ್ನೆ ತಾನೇ ಬಿಜೆಪಿ ಮುಖಂಡರು ದೇವೇಗೌಡಜಿ ಅವರನ್ನ ಅಭಿನಂದಿಸಲಿಕ್ಕೆ ಬನಶಂಕರಿ ಮನೆ ಮನೆಗೆ ಬಂದ್ರು. ಕಾರಣ ಆದ್ರೂ ಇಷ್ಟೇ, ಈ ವಾರದಲ್ಲಿ ನಡೆದಂತ, ಈ ವಿಶ್ವದಲ್ಲಿ ನಡೆದಂತ ಒಂದು ದೊಡ್ಡ ಒಂದು ಕ್ರಾಂತಿ, ಈ ದೇಶದ ಪ್ರಧಾನಮಂತ್ರಿಗಳಾದಂತ ಮೋದಿಜಿಯವರು ಅಮೆರಿಕ ದೇಶವನ್ನ ಇವತ್ತು ಮೆಟ್ಟು ನಿಲ್ಲಬೇಕು ಅನ್ನೋ ಒಂದು ಕಾರಣ.
ವಿರೋಧಿಯಾಗಿ ವರ್ತಿಸ್ತಿದೆ ಎಂಬತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ತಿಳಿಬೇಕಾಗಿದೆ. ತಾವು ಹಾಗೆ ನೋಡಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಂತ ಎರಡೂವರೆ ವರ್ಷಗಳಲ್ಲಿ ಆಗಿರ್ತಕ್ಕಂಥ ಸಾಧನೆ ಏನು? ನಮ್ಮ ಇಲ್ಲಿಯ ಹೋಬಳಿ ಅಧ್ಯಕ್ಷರು ತುಂಬಾ ಚೆನ್ನಾಗಿ ಮಾತನಾಡಿದ್ರು, ಆ ವಿಷಯವನ್ನ ಚರ್ಚೆ ಮಾಡಿದ್ರು ಅವರು. ಬೆಲೆ ಏರಿಕೆ ಮಾಡಿದ್ದು ಬಿಟ್ರೆ ಬೇರೆ ಯಾವುದೇ ಸಾಧನೆ ಆಗಿಲ್ಲ. ಇವತ್ತು ಪ್ರತಿ ರಂಗದಲ್ಲೂ ಕೂಡ ಅದು B M T C bus ಇರ್ಬೋದು, ಆಟೋ ದರ ಇರ್ಬೋದು, ಡೀಸೆಲ್ ಪೆಟ್ರೋಲ್ ದರ ಇರ್ಬೋದು, ಪ್ರತಿಯೊಂದರ ದರಗಳು ಕೂಡ ಇವತ್ತು ಏರಿವೆ. ಅದರ ಪರಿಣಾಮ ಇವತ್ತು ನಮ್ಮ ನಗರದ ಜನತೆ ಇವತ್ತು ಇವತ್ತು ಯಾವುದೇ ರೀತಿಯ ಜೀವನ ಮಾಡಲಿಕ್ಕೆ ಕಷ್ಟ ಆಗಿದೆ. ಇದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಗ್ಯಾರಂಟಿ ಹೆಸರಿನಲ್ಲಿ ಇವತ್ತು ಸುಲಿಗೆ ನಡೀತಾ ಇದೆ. ಒಂದು ಕಡೆ ನಮ್ಮ ಸಹೋದರಿಯರಿಗೆ ಎಂಟು ಎಂಟೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗ್ತಾ ಇರ್ಬೋದು. ಆದರೆ ಅದನ್ನ ನೀವು ಸರಿಯಾದ ರೀತಿ ಲೆಕ್ಕ ಹಾಕಿದ್ರೆ ಮೂವತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ನಷ್ಟ ಆಗ್ತಾ ಇದೆ. ನಮ್ಮ ಸಹೋದರರಿಗೆ ಒಂದು ಕಡೆ ಎಂಟೂವರೆ ಸಾವಿರ ಲಾಭ, ನಮ್ಮ ಸ್ನೇಹಿತರಿಗೆ, ನಮ್ಮ ಪುರುಷರಿಗೆ ಮೂವತ್ತು ಸಾವಿರ ರೂಪಾಯಿ ನಷ್ಟ. ಯಾರು ತುಂಬಿಕೊಡ್ತಕ್ಕಂಥದ್ದು? ಯಾರ ತೆರಿಗೆ ಇದು? ಜನರ ತೆರಿಗೆ. ಇವತ್ತು ಇವತ್ತು ಬೆಂಗಳೂರಿನ ಅಭಿವೃದ್ಧಿ ಏನಾಗಿದೆ? ಭಾಷಣಕ್ಕೂ ಅಭಿವೃದ್ಧಿಗೂ ಒಂದಕ್ಕೊಂದಕ್ಕೂ ಸಂಬಂಧವೇ ಇಲ್ಲ. ಇಡೀ ಬೆಂಗಳೂರು ನಗರ ಇವತ್ತು ಗುಂಡಿ ಮಯ ಆಗಿದೆ.
ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜನರೊಂದಿಗೆ ಜನತಾದಳ ಜೆಡಿಎಸ್ ಸದಸ್ಯತ್ವ ನೋಂದಣಿ ಅಭಿಯಾನ ರಾಜ್ಯ ಪ್ರವಾಸ ಇಲ್ಲಿ ಬೆಂಗಳೂರಿನಲ್ಲಿ ತಾವರೆಕೆರೆ ಹೋಬಳಿಯಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಈ ಸದಸ್ಯತ್ವ ಅಂದ್ರೆ ಏನು? ನನಗೊತ್ತು ತುಂಬಾ ಜನ ಸದಸ್ಯರಾಗಬೇಕು, ಜೆ ಡಿ ಎಸ್ ಪಕ್ಷಕ್ಕಾಗಿ ಶ್ರಮಿಸಬೇಕು ಅಂತ ತಾವೆಲ್ಲರೂ ಕಾಯ್ಕೊಂಡಿದ್ದೀರಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಈಗ ಬರ್ತಾ ಇರೋರು ಶ್ರೀ ಸದಸ್ಯತ್ವ ನೋಂದಣಿ ಅಭಿಯಾನ ರಾಜ್ಯ ಪ್ರವಾಸ ಇಲ್ಲಿ ತಾವರೆಕೆರೆ ಹೋಬಳಿಯಲ್ಲಿ ನಡೀತಾ ಇದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅದ್ಧೂರಿಯಾಗಿ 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 ಚಾಲನೆಗೊಂಡಿದೆ. ಬೆಳಕಿನ ಆರಂಭ ಆಗಿದೆ.
तस्य नास्ति तदेव शुभं कुरु त्वं।
ನಾನು ರಾಜ್ಯದ ಬಗ್ಗೆ ಮಾತಾಡಲ್ಲ, ನಾನು ನಮ್ಮ ಹೋಬಳಿ ಬಗ್ಗೆ ಮಾತಾಡ್ತೀನಿ. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಮತದಾರರಿಗೆ, ನಮ್ಮ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ಹೋಬಳಿ ಎಷ್ಟು ಹಿನ್ನಡೆ ಇದೆ ಅಂತ. ನಮ್ಮ ಇಲ್ಲಿನ ಶಾಸಕರು ಹೇಳ್ತಾರೆ ಅಭಿವೃದ್ಧಿ ಅಧಿಕಾರ, ನಾನು ನನ್ನ ಯಶವಂತಪುರ ವಿಧಾನಸಭಾ ಕ್ಷೇತ್ರನ ಯಾವುದೋ ಮಟ್ಟಕ್ಕೆ ತಗೊಂಡೋಗಿ ಅಭಿವೃದ್ಧಿ ಮಾಡಿದ್ರಿ ಅಂತ. ಸ್ವಾಮಿ, ತಾವರೆಕೆರೆ ಮೇನ್ ರೋಡು ಬೆಂಗಳೂರಿಗೂ ಮಾಗಡಿಗೂ ಓಡಾಡೋ ಮೇನ್.
ಅದೊಂದು ಭಾಗವಾದರೆ ಪ್ರಮುಖರು ಅನೇಕರು ಭಾಷಣವನ್ನು ಮಾಡಿದ್ರು. ಮಾಜಿ ಶಾಸಕರಾಗಿರ್ತಕ್ಕಂಥ ಅನ್ನದಾನಿಯವರು ಮಾತನಾಡಿದ್ರು, ಸಕಲೇಶ್ಪುರದ ಕುಮಾರಸ್ವಾಮಿಯವರು ಮಾತನಾಡಿದ್ರು, ಅನೇಕರು ಭಾಷಣವನ್ನು ಮಾಡ್ತಾ ಹೇಳಿದ್ರು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಲ್ಲ ಇದು, ಗುಂಡಿ ಬೆಂಗಳೂರು ಅಥಾರಿಟಿ ಅನ್ನುವಂಥದ್ದನ್ನು ಕೂಡ ಮಾತನಾಡಿದ್ರು. ಅತ್ಯಂತ ಯಶಸ್ವಿಯಾಗಿ ಸಮಾರಂಭ ನಡೀತು. ಕಾರ್ಯಕ್ರಮದೊಳಗೆ ಅನೇಕರು ಪಾಲ್ಗೊಂಡಿದ್ದರು. ಆ ಪಾಲ್ಗೊಂಡಂಥವರ ಪ್ರಮುಖರನ್ನು ನಿಮ್ಮ ಗಮನಕ್ಕೆ ತರೋ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಮಾಜಿ ಸಚಿವ C S Puttaraju, H K Kumaraswamy, ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ತಿಪ್ಪೇಸ್ವಾಮಿ, ವಿಧಾನ ಪರಿಷತ್ ಸದಸ್ಯ Sharavana, Vivekananda, S M Ramesh Gowda, Govindaraju, Jagadish, A P Ranganath, A M Hanumanthegowda, Chandrappa, Girish Javarayegowda, Santosh Javarayegowda, Maregowda, Shankaregowda, Akarshana Murthy, Keshavamurthy, Zaheer Ahmed Khan, Devaraju, Chetan Gowda, Arun Gowda, Gopal, Papanna, Basappa, Kitti, Mahesh, Chetan, tent Srinivas, Betswamygowda, Sakamma, Muthanna, Kempanna, Murthappa, Kalyana Babu, Ganganna, Bettappa, ಹಾಗೆಯೇ ಕೆಂಗೇರಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವಮೂರ್ತಿ, ಕಿಟ್ಟಿ, ದೇವರಾಜು, ಚೇತನ್ ಗೌಡ ಅನೇಕರು ಪ್ರಮುಖರು ಪಾಲ್ಗೊಂಡಿದ್ದರು. ತಾವರೆಕೆರೆ ತಿಪ್ಪನ ಹಳ್ಳಿಯ ಮುಖಂಡರಾಗಿರ್ತಕ್ಕಂಥ ಮಂಜುನಾಥ್ ಸೇರಿದಂತೆ ಪ್ರಮುಖರು ವೇದಿಕೆಯ ಮೇಲಿದ್ದರು. ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಸಂಯೋಜನೆಯಾಗಿತ್ತು. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಿದರು. ಮಳೆ ಜನ ಸೇರಲ್ಲ ಅಂತಿತ್ತು, ಜನ ಸೇರಿದ್ದಾರೆ. ಅಲ್ಲಿ ಸಾರ್ವಜನಿಕರ ಮೊದಲಿಗೊಂದು ಮಾತು ನಡೀತಾ ಇತ್ತು, ಮಧ್ಯಾಹ್ನ ಅಂದರೆ ಸಂಜೆಗೆ ಗ್ರಹಣ, ಯಾರಿಗೆ ಗ್ರಹಣ ಹಿಡಿಯುತ್ತೆ, ಯಾರಿಗೆ ಗ್ರಹಣ ಬಿಡುತ್ತೆ ಅನ್ನುವ ಚರ್ಚೆಗಳಾಗ್ತಾಯಿತ್ತು. ಆ ಬಗ್ಗೆ ಚರ್ಚೆ ಆಗಿದ್ದನ್ನು ಇನ್ನೊಮ್ಮೆ ನೋಡೋಣ. ಯಾಕೆಂದರೆ ಅವರ ಪ್ರಕಾರವಾಗಿ ಹಿಡಿದ ಗ್ರಹಣ ಬಿಡುತ್ತೆ ಅಂತ ಜೆ ಡಿ ಎಸ್ನವರು, ಇನ್ನು ಕೆಲವರೆಲ್ಲ ಜೆ ಡಿ ಎಸ್ ಗ್ರಹಣ ಹಿಡಿಯುತ್ತಾ ಗೊತ್ತಿಲ್ಲ. ಜೆ ಡಿ ಎಸ್ನವರ ಆಶಯ ಇರುವಂಥದ್ದು ಪೂರ್ವಭಾವಿಯ ಸಭೆ ಯಶಸ್ವಿಯಾಗಿ ನಡೆದಿದೆ, ಗ್ರಹಣ ಇದುವರೆಗೂ ಹಿಡಿದಿತ್ತು ಯಶವಂತಪುರ ಕ್ಷೇತ್ರಕ್ಕೆ, ಮುಂದೆ ಗ್ರಹಣ ಬಿಡುತ್ತೆ ಅನ್ನುವಂಥ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂಥೇಳಿ ಅಂತ. ಜೆ ಡಿ ಎಸ್ಸಿನ ಸದಸ್ಯತ್ವ ಅಭಿಯಾನಕ್ಕೆ ಮಿಸ್ಡ್ ಕಾಲ್ ಕೊಡಿ ಅನ್ನುವಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಇನ್ನು ಯಶವಂತಪುರದಲ್ಲಿ ಮೂರು ನಾಲ್ಕು ಕಾರ್ಯಕ್ರಮಗಳು ಬಾಕಿ ಇದೆ ಅನ್ನುವಂಥ ಜವರಾಯಗೌಡರ ಹೇಳಿಕೆ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.